Hi, welcome back to my YouTube channel. Hi, ನಾನು ನಿಮ್ಮ Star Manju. ಮತ್ತೊಂದು ಮೋಟೋಲಾಗ್ಗೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ಈಗ ಡ್ಯೂಟಿಗೆ ಬೇರೆ ಟೈಮ್ ಆಯಿತು. ನಿನ್ನೆ ಮಾಡೋಣ ಅಂದ್ಕೊಂಡೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಮಾಡ್ತಾಯಿದ್ದೀನಿ ವೀಡಿಯೋ. ಅದು ಬೇರೆ ಸ್ವಲ್ಪ ಎಲ್ಲ ಬಿಜಿ ಇದ್ವಿ. ನಮ್ಮಮ್ಮವ್ರನ್ನಲ್ಲಿ ಕೆಲ್ಸಕ್ಕೆ ಬಿಟ್ಟು ನಾನು ಹಂಗೆ ಕೆಲ್ಸಕ್ಕೆ ಹೋಗಬೇಕು. ಹಾಗಾಗಿ ಅಮ್ಮ ನಾನು ಹೋಗ್ತಾ ಇದ್ದೀವಿ. ಕೆಲ್ಸಕ್ಕೆ ಬೇರೆ ಟೈಮ್ ಆಯ್ತಲ್ಲ. ಬೆಳಗ್ಗೆನೇ ಏನು ಚಳಿ ಅಲ್ಲ, ಚಳಿ ಚಳಿ ಚಳಿ. ಜರ್ಕಿ ಇಲ್ಲ ಅಂದರೆ ಫುಲ್ ಚಳಿ ಆಗುತ್ತೆ. ಹೋಗಬೇಕು, ಹೋಗಿ ಎಲ್ಲ ವೀಡಿಯೋಸ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನಿ. ತುಂಬ ದಿವಸ ಆಯ್ತಲ್ಲ, ವೀಡಿಯೋಸ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನಿ. ಟೈಮ್ ಸಿಗ್ತಾಯಿಲ್ಲ. ಸಿಗೋ ಸಂಡೇ ಟೈಮು ಅದು ಇದು ಅಂತ ಏನೋ ಒಂದು ಕೆಲಸ ಇರುತ್ತೆ. ಲಾಸ್ಟ್ ಸಂಡೇ ಅಂತೂ ಸ್ವಲ್ಪ ಮನೆಯೆಲ್ಲ ಶಿಫ್ಟ್ ಮಾಡಬೇಕಿತ್ತು, ಅದು ಕೆಲಸ ಇತ್ತು. ಹಾಗಾಗಿ ಈಗ ನೋಡಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತವ್ರೆ. ಇದು ನೋಡಿದ್ರೆ ನನ್ನ ಬಾಲ್ಯದ ನೆನಪುಗಳು ಎಲ್ಲ ನೆನಪಾಗ್ತವೆ. ನಾವು ಹಿಂಗೆಲ್ಲ ಸ್ಕೂಲಲ್ಲಿದ್ದಾಗ ಇಷ್ಟೊತ್ತಿಗೆಲ್ಲ ರೆಡಿಯಾಗಿ ಜೋಡಿ ಜೋಡಿ ಗ್ಯಾಂಗ್ ಗ್ಯಾಂಗ್ ಕಟ್ಕೊಂಡು ಹೋಗ್ತಾ ಇದ್ವಿ ಸ್ಕೂಲ್ಗೆ. ಹೋಗ್ಬೇಕಾ ಬೇಡವಾ ಅಂತ. ನಮ್ಮ ಮಮತಾ ಟೀಚರ್ ಅನಿಸುತ್ತೆ, ಹಾಂ, ಮಮತಾ ಮೇಡಮ್, ಮಮತಾ ಮೇಡಮ್ ಅಂತ ಇದ್ದರು ಸ್ಕೂಲಲ್ಲಿ. ಆವಾಗ ಏನು ತಲೆನ ಹಿಡ್ಕೊಂಡು ಅದೇನೋ ಲೆಕ್ಕ ಇಲ್ಲ, ಬೋರ್ಡ್ ಮೇಲೆ ಏನೂ ಬರೆಯೋಕ್ಕೆ ಬರಲಿಲ್ಲ ಅಂದರೆ ಬೋರ್ಡ್ಗೆ ಹೊಡಿತಿದ್ರು. ಆ ಭಯಕ್ಕೇ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ ನಾವೆಲ್ಲ. ಹೇಳ್ತೀನಿ, ಕಂಟಿನ್ಯೂ ಮಾಡ್ತೀನಿ ತಡೀರಿ. ಸ್ವಲ್ಪ ಅಲ್ಲಿ ಇಲ್ಲಿ ಆಪೋಸಿಟ್ ಹೋಗ್ಬೇಕಲ್ಲ, ಅದು ಭಯ. ಗಾಡಿಗಳು ಬೇರೆ ಬರ್ತಾ ಇರ್ತವೆ, ಯಾವ ಟೈಮಲ್ಲಿ ಹೆಂಗೆ ಅಂತ ಗೊತ್ತಿಲ್ಲ. ನೋಡಿ, ಗಾಡಿಗಳು ಅಪೋಸಿಟ್ ಬರ್ತಾನೇ ಇರ್ತವಪ್ಪ. ಇಲ್ಲಿ ಇನ್ನೇನೆಲ್ಲ ರೆಡಿ ಮಾಡ್ತವ್ರೆ. ಇನ್ನೊಂದು ವರ್ಷ 2 ವರ್ಷದ ಒಳಗಡೆ ಕಂಪ್ಲೀಟ್ ಆಗುತ್ತೆ ರೋಡು.
ಇವರೇ ಒಬ್ಬರು ಎಲ್ಲ ಸರ್ವೀಸಿಗೆ ಬೇರೆ ಬಿಡಬೇಕು ಬಿಡಬೇಕು ಅಂತ ಹೇಳ್ತಾ ಇದ್ದೀನಿ. ಸರ್ವೀಸಿಗೆ ಬಿಡೋಕ್ಕೆ ಆಗ್ತಾಯಿಲ್ಲ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಟೈಮು ಸಿಗ್ತಾಯಿಲ್ಲ. ಇದೇ ಗಾಡಿಯಲ್ಲಿ ಹೋಗಬೇಕು, ಹಾಗಾಗಿ ಸರ್ವೀಸಿಗೆ ಬಿಡೋಕೆ ಆಗ್ತಾಯಿಲ್ಲ. ನಮ್ಮಮ್ಮವ್ರು ಬಂತು ಕಂಪ್ನೀಲಿ. ಹಾಂ ಸರಿ, ವಯಸ್ಸನ ಅವ್ರನ್ನ ಕೆಲ್ಸಕ್ಕೆ ಬಿಟ್ಟು ಈಗ ಹೇಳ್ತೀನಿ ಸ್ಟೋರಿ ನಿಮಗೆ. ಅಮ್ಮ ಇದ್ದರೆ ಸ್ವಲ್ಪ ಮಾತಾಡ್ಲಿಕ್ಕಾಗಲ್ಲ ನನಗೆ, ಹಾಗಾಗಿ ಮಾತಾಡಲಿಲ್ಲ. ಸ್ಕೂಲಲ್ಲಿ ಅದೇ ಹೇಳಿದ್ನಲ್ಲ ಸ್ಟೋರಿ. ಆವಾಗ ನನಗೆ ವೀಕು, ನಾನು ಎಲ್ಲದರಲ್ಲೂ ಸ್ವಲ್ಪ ಲೆಕ್ಕ ಮ್ಯಾಥ್ಸಲ್ಲೆಲ್ಲ ವೀಕು. ಆ ಲೆಕ್ಕ ಮಾಡಂತಿದ್ರು ಬೋರ್ಡ್ ಮೇಲೆ, ನನಗೆ ಬರ್ತಿರಲಿಲ್ಲ, ಯೋಚನೆ ಮಾಡ್ತಿದ್ದೆ. ತಲೆ ತಲೆ ಹಿಡ್ಕೊಂಡು ಬೋರ್ಡ್ಗೆ ಹೊಡಿಯೋರು ಹೋಗು, ತಲೆ ಹಿಡ್ಕೊಂಡು ಬೋರ್ಡ್ಗೆ ಹಿಂಗೆ ಹೊಡೆಯೋರು ಅಂದರೆ ಅಂತೀರ ಹೆಂಗೆ ನೋವು ಆಗೋದಂದರೆ, ಆ ಬೈಕೇ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ ನಾವು. ಆಮೇಲೆ ಇವರು ಏನಪ್ಪ ಸ್ಕೂಲಿಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಿದ್ರು. ನಾನು ಏನು ಮಾಡ್ತಿದ್ದೆ, ಆ ಬೈಕ್ಗೆ ಸ್ಕೂಲ್ಗೆ ಹೋಗೋ ಥರ ಬ್ಯಾಗ್ ತಗ್ಲಾಕೊಂಡು ನಾರ್ಮಲ್ ಸ್ಕೂಲ್ ಹೆಂಗೆ ಹೋಗ್ತಾರೋ ಅದೇ ಥರ ಹೋಗ್ತಿದ್ದೆ. ಬಟ್ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ ನಾನು. ನಾನೆಲ್ಲಿ ಹೋಗ್ತಿದ್ದೆ ಅಂದರೆ ಸೀದಾ ಆಂಜನೇಯ ಸ್ವಾಮಿ ಟೆಂಪಲ್ ಐತೆ ನಮ್ಮೂರಲ್ಲಿ, ಆ ಟೆಂಪಲ್ ಒಳಗಡೆ ಹೋಗ್ಬಿಟ್ಟು ಆರಾಮ್ಸೆ ಮಲಿಕೊಂಡು ಇಲ್ಲ ಆಟ ಆಡ್ಕೊಂಡು, ಇನ್ನು ಯಾರಾದರೂ ಹುಡುಗರು ಇರ್ತಿದ್ರು ಅವರೆಲ್ಲ ಆಟ ಆಡಿಕೊಂಡು ಅಲ್ಲಿ ಕುತ್ಕೊಂಡು ಮತ್ತೆ ಸಂಜೆ ಕರೆಕ್ಟ್ ಟೈಮ್ಗೆ ಸ್ಕೂಲ್ ಬಿಡೋ ಟೈಮ್ಗೆ ಸ್ಕೂಲ್ ಮಕ್ಳ ಜೊತೆ ಹಂಗೆ ಜಾಯ್ನ್ ಆಗ್ತಿದ್ದೆ. ಜಾಯ್ನ್ ಆಗಿ ಕರೆಕ್ಟಾಗಿ ಬರ್ತಿದ್ದೆ. ಅದೇ ರೀತಿ ಒಂದು ವಾರ ಮಾಡಿದೆ. ಅವ್ರು ಏನು ಅಂದ್ಕೊಂಡು ಸ್ಕೂಲಲ್ಲಿ ಏನೋ ಹುಷಾರಿಲ್ಲ ಅದಕ್ಕೆ ಬಂದಿಲ್ಲ ಅಂದ್ಕೊಂಡವ್ರೆ. ಒಂದು ವಾರ ಆದಮೇಲೆ ಮನೆ ಹತ್ರ ಯಾರನ್ನೋ ಕಳಿಸಿದ್ದಾರೆ, ಯಾಕೆ ಇವ್ನು ಬರ್ತಾಯಿಲ್ಲ ಸ್ಕೂಲ್ಗೆ ನಿಮ್ಮ ಮಗ ಅಂತ. ಇಲ್ಲ ಬರ್ತಾಯಿದ್ದಾನಲ್ಲ, ಡೈಲಿ ಸ್ಕೂಲಿಗೆ ಬರ್ತಾಯಿದ್ದಾನಲ್ಲ ಅಂತ ನಮ್ಮಮ್ಮವ್ರು ಹೇಳೋರೆ. ಇಲ್ಲ ಬರ್ತಾಯಿಲ್ಲ ಅಂತ ಅವರು. ಆಮೇಲೆ ತಡೀರಿ ನೋಡೋಣ ಅಂತ ಅವರು ಅಬ್ಸರ್ವೇಷನ್ ಮಾಡಿ ನಾರ್ಮಲ್ ಹೆಂಗೆ ಸ್ಕೂಲಿಗೆ ಕಳಿಸ್ತಾರೋ ಹಂಗೆ ಕಳಿಸಿದ್ರು. ನಾನೇನು ಮಾಡಿದೆ, ನಾರ್ಮಲ್ ಏನು ನಮ್ಮ ಮಠ ಆಂಜನೇಯ ಸ್ವಾಮಿ ಟೆಂಪಲ್ ಐತೆ ಅಲ್ಲಿ, ಅದೇ ರೀತಿ ನಮ್ಮ ನಾರ್ಮಲ್ ಹೋಗಿ ಕುತ್ಕೊತಿದ್ದೆ. ಅವ್ರು ಫಾಲೋ ಮಾಡ್ಕೊಂಡು ಬಂದವ್ರೆ, ಎಲ್ಲಿ ಹೋಗ್ತಾನೆ ನನ್ನ ಮಗ ಅವನು, ಅವ್ರು ನೋಡಿದ್ರೆ ಇವ್ನು ನೋಡಿದ್ರೆ ಇಲ್ಲಿಂದ ಸ್ಕೂಲ್ಗೆ ಹೋಗ್ತಾನೆ, ಅಲ್ಲಿಂದ ನೋಡಿದ್ರೆ ಮೇಡಮ್ ಅವ್ರು ಸ್ಕೂಲಿಗೆ ಬಂದಿಲ್ಲ ಅಂತಾರೆ, ಎಲ್ಲಿ ಹೋಗ್ತಾನೆ ನನ್ನ ಮಗ, ಎಲ್ಲಿ ಹೋಗ್ತಾನೆ ಅಂತ ಅವರು.
ಎಲ್ಲೋಗ್ತಾನೆ ಎಲ್ಲೋಗ್ತಾನೆ ಅಂತ ಅಂದಾಗ ಹಿಂದೆ ಬಂದ್ರಲ್ಲ, ಅವಾಗ ಹಿಂದೆ ಬಂದಾಗ ಓಹೋ ಹೋ ಹೋ, ನಮ್ಮ ಮಗ ಕಳ್ಳನ ಮಗನೇ, ನೀನು ಇದ ಮಾಡ್ತಾ ಇರೋದು, ಸ್ಕೂಲ್ಗೆ ಹೋಗು ಅಂತ ನಾವಂದರೆ ಹೋಗಿ ಇಲ್ಲಿ ಕೂತ್ಕೊಂಡಿದ್ಯಾ ಅಂತ ಹಿಂದೆಯಿಂದ ಬಂದರು ನೋಡು. ನಾನು ಅಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ದೆ. ಆವಾಗ ಮತ್ತೆ ಅಲ್ಲಿಂದ ಅವ್ರನ್ನ ನೋಡಿ ನಾನು ಜಂಪು ಅಲ್ಲಿಂದ ಕೆರೆ ಕಡೆ ಓಡೋದೆ. ಅಲ್ಲಿಂದ ಇಬ್ಬರು, ಈ ಕಡೆಯಿಂದ ಇಬ್ಬರು ಓಡಿಸ್ಕೊಂಡು ಬರ್ತಾವ್ರೆ ನನ್ನ ಹಿಡ್ಕೊಳ್ಳೋಕ್ಕೆ. ನಾನು ನೋಡ್ತಾ ಇದ್ದೀನಿ, ನಾನು ಬರೋಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ ಅಂತ. ತಿರ್ಗಿ ಹಂಗೆ ಹಿಂಗೆ ಮಾಡಿ ಸ್ಕೂಲ್ಗೇನು ಹೋಗ್ಬೇಡ ಬಾರಪ್ಪ ಮನೆಯಲ್ಲೇ ಇರುವಂತೆ ಅಂತ ಕರ್ಕೊಂಡ್ರು ನೈಸಾಗಿ ಮಾತಾಡಿ. ಆಮೇಲೆ ಏನಾಯಿತು ಅಂದರೆ ಮನೆಗೆ ಕರ್ಕೊಂಡು ಹೋದ್ರಲ್ಲ ನೈಸಾಗಿ ಮಾತಾಡಿ, ಹಿಂಗಾದರೆ ನನ್ನ ಮಗ ಬರಲ್ಲ, ಈ ಥರ ಹೇಳಿದ್ರೆ ಬರ್ತಾನೆ ಅಂತ ಹೇಳ್ಬಿಟ್ಟು ಸ್ಕೂಲ್ಗೇನು ಹೋಗಬೇಡ ಬಾ ಅಂತ ಕರ್ಕೊಂಡು ಹೋದರು. ಮನೆಗೆ ಕರ್ಕೊಂಡೋಗಿ ಇದು ಏನಪ್ಪ ಚಪಾತಿಗೆ ಹಿಂಗೆ ಇದು ಮಾಡ್ತೀವಲ್ಲ, ತಿರುವಾಕ್ತೀವಲ್ಲ, ಅದನ್ನು ಬಿಸಿ ಮಾಡಿಬಿಟ್ಟು ಸ್ಕೂಲ್ಗೆ ಹೋಗಲ್ವ ನನ್ನ ಮಗನೇ, ಇಷ್ಟೆಲ್ಲ ಕಷ್ಟಪಟ್ಟು ನಾವು ನಿನ್ನನ್ನು ಓದಿಸ್ತಾ ಇದ್ದೀವಿ, ನೀನು ನೋಡಿದ್ರೆ ಈ ವಯಸ್ಸಿಗೆ ಹಿಂಗೆ ಮಾಡ್ತಿದೀಯಾ, ಕಲಿಯೋಕ್ಕಾಗದೆ ಅಂತ ಏನು ಮಾಡಿದ್ರಿ, ಈಗ ಸ್ಕೂಲ್ಗೆ ಹೋಗ್ತೀಯಾ ಇಲ್ಲ ಕೂಲಿ ಹೋಗ್ತೀಯಾ, ಸ್ಕೂಲ್ಗೆ ಹೋಗ್ತೀಯಾ ಇಲ್ಲ ಕೂಲಿ ಹೋಗ್ತೀಯಾ ಅಂತ. ನಾನು ಕೂಲಿ ಹೋಗ್ತೀನಿ ಅಂತ. ನನ್ನ ಮಗನೇ ನೀನು ಏನು ಕೂಲಿ ಹೋಗ್ತೀಯ, ಸ್ಕೂಲ್ಗೆ ಹೋಗ್ತೀಯಾ ಕೂಲಿ ಹೋಗ್ತೀಯ ಅಂದ್ರೆ ಸ್ಕೂಲ್ಗೆ ಹೋಗ್ತೀಯಾ ಅಂತ ಇದು ಮಾಡಿದ್ರ. ಆಮೇಲೆ ಸರಿ ಅಮ್ಮ ಸ್ಕೂಲ್ಗೆ ಹೋಗ್ತೀನಿ ಅಂತ ಇವರೆಲ್ಲ ಅಜ್ಜಿ ತಾತ ಹಿಡ್ಕೊಂಡು ಸ್ಕೂಲಿಗೆ ಕಳಿಸ್ತೀವಿ ಬಿಡಿ ನಾವು ಹೇಳಿ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ಕಳಿಸಿದ್ರು. ಮೇಡಮ್ಗೆ ಹೇಳಿ, ಮೇಡಮ್ ಹೊಡಿಬೇಡಿ, ಅವನು ಅದರಿಂದನೇ ಹೆದ್ರ್ಕೊಂಡು ಇದು ಮಾಡ್ತಾ ಇದ್ದಾನೆ, ಬರ್ತಾಯಿಲ್ಲ ಅಂತೇಳಿ. ಸರಿ ಆಯಿತು ಅಂತೇಳಿ ಅವತ್ತಿಂದ ಸ್ವಲ್ಪ ಇದು ಮಾಡಿದ್ರು. ಇಲ್ಲಾಂದರೆ ಇಷ್ಟೊತ್ತಿಗೆ ನಾನು ಅನ್ಎಜುಕೇಟೆಡ್ ತಮ್ಮನೇಲಿ ಆಗ್ತಿದ್ದೆ, ತಂಬು ತಂಬು. ಏನು ಮಾಡೋದು ಅಲ್ವಾ? ಈ ಥರ ಸ್ಟೋರಿ ಇನ್ನೂ ತುಂಬ ಇದೆ, ಹೇಳ್ತಾ ಹೋದರೆ ಹೇಳ್ತಾನೇ ಇರಬೇಕು, ಅದು ಅವರ್ಗಟ್ಟಲೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅವಾಗ ಡೈಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರ ಥರ ಹೇಳೋಕ್ಕಾಗಲ್ಲ, ನಿಮ್ಮಿಂದನೇ ನಾನು ನಮ್ಮ ಅಂತ. ಎಲ್ಲರಿಗೂ ಅಷ್ಟೇ, ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಅಷ್ಟೇ. ನೀವು ನೋಡಿದ್ರೇ ನಾವು ಯಾರೇ ಕಂಟೆಂಟ್ ಕ್ರಿಯೇಟರ್ ಇರಲಿ, ಯಾರೇ ಒಬ್ಬರು ವೀಡಿಯೋಸ್ ಮಾಡಲಿ, ಯಾರು ವ್ಯೂವರ್ಸು ನಾನು ಸ್ಟಾರ್ಸ್ ಅಂತಲೇ ಕರೆಯೋಕ್ಕೆ ಇಷ್ಟಪಡ್ತೀನಿ ಎಲ್ಲರನ್ನೂ.
ನೀವೆಲ್ಲ ನಮ್ಮ ಸ್ಟಾರ್ಸ್. ನೀವು ನೋಡಿ ವೀಡಿಯೋಸು ಸಹಕರಿಸಿ. ಯಾವ ಥರ ಮಾಡಬೇಕು ಇನ್ನೂ ಚಾಲೆಂಜಸ್ ವೀಡಿಯೋಸ್ ಆಗಲಿ ಈ ಥರ ಮಾಡಿ ಅನ್ನಿ, ಮಾಡೋಣ. ಮತ್ತೆ ಎಲ್ಲ ಊಟ ನಾಷ್ಟ ತಿಂಡಿ ಕಾಫಿ ಎಲ್ಲ ಮಾಡಿದ್ರಾ? ಮತ್ತೇನು ಸಮಾಚಾರ? ಅಯ್ಯೋ ಸಮಾಚಾರ ಏನು ಹೇಳ್ತೀರ ಅಂತೀರ. ಬೆಳಗ್ಗೆನೆ ಚಿಕನ್ ತಿಂದೆ. ಮೊನ್ನೆ ನಮ್ಮ ಅತ್ತೆಯವ್ರು ಬಂದಿದ್ದರು, ಹಾಗೇ ಚಿಕನ್ನು ಮತ್ತು ಮಟನ್ ಮಾಡಿದರು. ಅದರಲ್ಲಿ ನಮ್ಮಪ್ಪ ಜಾಸ್ತಿ ತೊಗೊಬಂದ್ಬಿಟ್ಟಿದ್ರು, ಒಂದು 3 kg. ಅದನ್ನು ಸ್ವಲ್ಪ ಅಷ್ಟೊಂದು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ಹಾಗೇ ಇಟ್ಟಿದ್ದರು. ಅದನ್ನು ಇವತ್ತು ಬೆಳಗ್ಗೆ ಮಾಡಿದ್ದಾರೆ. ನನಗೆ ಪಾರ್ಸಲ್ ಬಂದು ಡ್ಯೂಟಿಗೆ ಇದು ಟೊಮೊಟೊ ಬಾತ್ ಮಾಡಿದ್ದಾರೆ. ಅಲ್ಲಿ ನಾನು ಚಿಕನ್ ತಿಂದು ಬೆಳಗ್ಗೆನೇ ಈಗ ಬರ್ತಾ ಇದ್ದೀನಿ ನೋಡಿ. ಮತ್ತು ಈ ರೋಡಲ್ಲಿ ಹೆಲ್ಮೆಟ್ ಗ್ಲಾಸು ವೈಪರ್ ಮುಂದೆ ಇದು ತೆಗಿಲಿಲ್ಲ ಅಂದರೆ, ಸಾರಿ ತೆಗೆದ್ರೆ ಧೂಳೆಲ್ಲ ಹಾಗೆ ಹೋಗುತ್ತೆ. ಇನ್ನೂ ರೋಡ್ ಯಾವಾಗ ಕಂಪ್ಲೀಟ್ ಮಾಡ್ತಾರೋ. ಅಲ್ಲೂ ಮೈನ್ ರೋಡು ಕಿತ್ತವ್ರೆ, ಇಲ್ಲೂ ಕಿತ್ತವ್ರೆ. ಇನ್ನೊಂದು ಹೇಳೋದು ಮರ್ತೋದೆ, ನಂದು ಮನೆದೆಲ್ಲ ವೀಡಿಯೋ ಮಾಡಿದ್ದೀನಿ ಖಾಲಿ ಮಾಡೋ ಅಂಥದ್ದು. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಶಿಫ್ಟ್ ಮಾಡಿದ್ವಿ ನಾವು, ಹೊಸ ಮನೆಗೆ ಹೋಗಿದ್ದೀವಿ. ಅದನ್ನು ನಾನು ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತೀನಿ, ಒಂದ್ಸಲ ನೋಡಿ. ಇನ್ನೂ ಎಡಿಟಿಂಗಲ್ಲಿದೆ, ಬಟ್ ಎಡಿಟಿಂಗ್ ಮಾಡಿಲ್ಲ. ಎಡಿಟಿಂಗ್ ಮಾಡಾದಮೇಲೆ ನಿಮಗೆ ಶೇರ್ ಮಾಡ್ತೀನಿ ನೋಡಿ. BMTCಯಲ್ಲೂ ಅಡ್ವರ್ಟೈಸ್ಮೆಂಟ್ಸ್ ಸರ್ಕಾರದವ್ರು ಹೇಳ್ತಾರೆ, ಇಲ್ಲ ಅವರು ಇವರು ಹೇಳ್ತಾರೆ, ಏನಪ್ಪ ಇದು ಅಡ್ವರ್ಟೈಸ್ಮೆಂಟ್ ಮಾಡ್ತೀಯಾ, ಪ್ರಮೋಷನ್ಗಳು ಮಾಡ್ತೀಯಾ ಗುಟ್ಕಾದು ಪಾನ್ ಪರಾಗ್ದು ಅಂತ. ನಮ್ಮ ಸರ್ಕಾರದವರೇ ಮಾಡ್ತಾರೆ ಎಲ್ಲ. ಬಸ್ಸಿಂದೆ ಆ ರೋಡುಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಪೇಸ್ಟ್ ಮಾಡಿರ್ತಾರೆ. ಅವರೇ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಮತ್ತು ಅವರೇ ಇದು ಮಾಡೋದು. ಬರ್ತೀರೇನ್ರಿ ಆದರ್ಶ ಅವರೇ? ವಾಕಿಂಗ್ ಮಾಡ್ಕೊ ಬರ್ತೀರಾ? ಬನ್ನಿ. ಅಂತೂ ಇಂತೂ ನಮ್ಮ ಕಂಪ್ನಿಗೆ ಬಂದೆ. ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ ಸ್ಟಾರ್ಸ್, ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you, bye.